ಆಸ್ಪತ್ರೆಗಳಿಗಾಗಿ ABDM ಮಿತ್ ಬಸ್ಟರ್ಗಳ ಮಾಡ್ಯೂಲ್ಗೆ ಸ್ವಾಗತ. ಈ ಕಲಿಕಾ ಮಾಡ್ಯೂಲ್ನ ಕೊನೆಯಲ್ಲಿ ನೀವು ABDM ಇಕೋಸಿಸ್ಟಂನಲ್ಲಿ ಭಾಗವಹಿಸುವ ಬಗ್ಗೆ ಆಸ್ಪತ್ರೆಗಳ ಸಾಮಾನ್ಯ ಕಾಳಜಿಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ಪರಿಹರಿಸಲು ಸಾಧ್ಯವಾಗುತ್ತದೆ. ABDM ಬಳಕೆಗೆ ಸಂಬಂಧಿಸಿದಂತೆ ಆಸ್ಪತ್ರೆಗಳ ನಾಲ್ಕು ವಿಶಾಲ ಕಾಳಜಿಗಳಿವೆ. ಆಸ್ಪತ್ರೆಗಳು ರೋಗಿಗಳ ಸುರಕ್ಷತೆ ಮತ್ತು ಆಸ್ಪತ್ರೆಗಳ ಡೇಟಾ ಬಗ್ಗೆ ಕಾಳಜಿ ವಹಿಸುತ್ತವೆ. ಆರೋಗ್ಯ ನಿರ್ವಹಣಾ ಮಾಹಿತಿ ವ್ಯವಸ್ಥೆಗಳನ್ನು ಅಳವಡಿಸಿಕೊಳ್ಳುವುದರಿಂದ ವೆಚ್ಚ ಹೆಚ್ಚಾಗಬಹುದು ಎಂದು ಆಸ್ಪತ್ರೆಗಳು ಕಳವಳಗೊಂಡಿವೆ. ಆಸ್ಪತ್ರೆಗಳು ಹೆಚ್ಚುವರಿ ಕಾರ್ಯಪಡೆಯ ಅಗತ್ಯತೆ ಮತ್ತು HMIS ಅಪ್ಲಿಕೇಶನ್ಗೆ ಸಂಬಂಧಿಸಿದ ವೆಚ್ಚಗಳ ಬಗ್ಗೆ ಕಾಳಜಿ ವಹಿಸುತ್ತವೆ. ದಾಖಲಾದ ರೋಗಿಗಳ ಸಂಖ್ಯೆ, ಸಂಗ್ರಹಿಸಿದ ಶುಲ್ಕ ಇತ್ಯಾದಿಗಳಂತಹ ರೋಗಿಗಳೊಂದಿಗಿನ ತಮ್ಮ ತೊಡಗಿಸಿಕೊಳ್ಳುವಿಕೆಯನ್ನು ಪತ್ತೆಹಚ್ಚುವ ಬಗ್ಗೆ ಆಸ್ಪತ್ರೆಗಳು ಆತಂಕಗೊಂಡಿವೆ. ಈ ಪ್ರತಿಯೊಂದು ಕಾಳಜಿಗಳನ್ನು ವಿವರವಾಗಿ ಚರ್ಚಿಸೋಣ. ಆಸ್ಪತ್ರೆಗಳು ರೋಗಿ ಮತ್ತು ಆಸ್ಪತ್ರೆಯ ದತ್ತಾಂಶದ ಸುರಕ್ಷತೆಯ ಬಗ್ಗೆ ಕಾಳಜಿ ವಹಿಸುತ್ತವೆ. HMIS ಅಪ್ಲಿಕೇಶನ್ಗಳು ಪ್ರವೇಶ ನಿಯಂತ್ರಣ ಮತ್ತು ಡೇಟಾ ಗೂಢಲಿಪೀಕರಣದಂತಹ ಅನೇಕ ಭದ್ರತಾ ವೈಶಿಷ್ಟ್ಯಗಳನ್ನು ಹೊಂದಿವೆ, ಇದು ಆಸ್ಪತ್ರೆ ಮತ್ತು ರೋಗಿಯ ದಾಖಲೆಗಳನ್ನು ರಕ್ಷಿಸುತ್ತದೆ. ಈ ಕಾಳಜಿಗಳನ್ನು ಪರಿಹರಿಸಲು ಆಯುಷ್ಮಾನ್ ಭಾರತ್ ಡಿಜಿಟಲ್ ಇಕೋಸಿಸ್ಟಮ್ ವಿವಿಧ ಭದ್ರತಾ ಕ್ರಮಗಳನ್ನು ಜಾರಿಗೆ ತಂದಿದೆ. ಈ ಕ್ರಮಗಳು ದೃಢವಾದ ಡೇಟಾ ಗೂಢಲಿಪೀಕರಣ, ಪ್ರವೇಶ ನಿಯಂತ್ರಣಗಳು, ದೃಢೀಕರಣ ಕಾರ್ಯವಿಧಾನಗಳು ಮತ್ತು ಕಠಿಣ ಗೌಪ್ಯತೆ ನೀತಿಗಳನ್ನು ಒಳಗೊಂಡಿರಬಹುದು. ರೋಗಿ ಮತ್ತು ಆಸ್ಪತ್ರೆಯ ಡೇಟಾದ ಗೌಪ್ಯತೆ ಮತ್ತು ಸಮಗ್ರತೆಯನ್ನು ಖಚಿತಪಡಿಸಿಕೊಳ್ಳಲು HMIS ಈ ಭದ್ರತಾ ಪ್ರೋಟೋಕಾಲ್ಗಳನ್ನು ಅನುಸರಿಸುವ ಅಗತ್ಯವಿದೆ. ಆರೋಗ್ಯ ನಿರ್ವಹಣಾ ಮಾಹಿತಿ ವ್ಯವಸ್ಥೆಗಳಾದ HMIS ಅನ್ನು ಅಳವಡಿಸಿಕೊಳ್ಳುವುದರಿಂದ ವೆಚ್ಚಗಳು ಹೆಚ್ಚಾಗಬಹುದು ಎಂದು ಆಸ್ಪತ್ರೆಗಳು ಕಳವಳ ವ್ಯಕ್ತಪಡಿಸಿವೆ. HMIS ಅನುಷ್ಠಾನಕ್ಕೆ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಖರೀದಿಸಲು ಅಥವಾ ಆಸ್ಪತ್ರೆಯು ಅಳವಡಿಸಿಕೊಳ್ಳುತ್ತಿರುವ ಮಾಡ್ಯೂಲ್ಗಳು ಅಥವಾ ವೈಶಿಷ್ಟ್ಯಗಳನ್ನು ಅವಲಂಬಿಸಿ HMIS application ಅನ್ನು ಸ್ಥಾಪಿಸಲು ಬಹಳ ಮೂಲಭೂತ ಅಥವಾ ಕನಿಷ್ಠ ಹೂಡಿಕೆಯ ಅಗತ್ಯವಿರಬಹುದು. HMIS ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಆರಂಭಿಕ ವೆಚ್ಚಗಳು ಇರಬಹುದು, ಆದರೆ ಆಸ್ಪತ್ರೆಗಳು ಹೆಚ್ಚಾಗಿ ದೀರ್ಘಕಾಲೀನ ವೆಚ್ಚ ಉಳಿತಾಯದಿಂದ ಪ್ರಯೋಜನ ಪಡೆಯುತ್ತವೆ. ಉದಾಹರಣೆಗೆ, ಕಾಗದಪತ್ರಗಳು ಮತ್ತು ಹಸ್ತಚಾಲಿತ ದಾಖಲೆ ನಿರ್ವಹಣೆಯನ್ನು ಕಡಿಮೆ ಮಾಡುವ ಮೂಲಕ HMIS ಆಡಳಿತಾತ್ಮಕ ಹೊರೆಗಳನ್ನು ಕಡಿಮೆ ಮಾಡುತ್ತದೆ, ಇದು ಉತ್ಪಾದಕತೆಯನ್ನು ಹೆಚ್ಚಿಸುತ್ತದೆ. ಪ್ರಮುಖ HMIS ಅವಶ್ಯಕತೆಗಳನ್ನು ವ್ಯಾಖ್ಯಾನಿಸಲು ಮತ್ತು ವೈದ್ಯರು ಮತ್ತು ಆಸ್ಪತ್ರೆಗಳ ಅಗತ್ಯಗಳನ್ನು ಉತ್ತಮವಾಗಿ ಪೂರೈಸಲು HMIS ಮಾರಾಟಗಾರರಿಗೆ ತಮ್ಮ ಉತ್ಪನ್ನಗಳನ್ನು ಹೆಚ್ಚಿಸಲು ಸಹಾಯ ಮಾಡಲು HMIS ಮಾರಾಟಗಾರರೊಂದಿಗೆ ಕೆಲಸ ಮಾಡುತ್ತಿದೆ. ಆಸ್ಪತ್ರೆಗಳು ಹೆಚ್ಚುವರಿ ಮಾನವಶಕ್ತಿಯ ಅಗತ್ಯತೆ ಮತ್ತು HMIS ಅಪ್ಲಿಕೇಶನ್ಗೆ ಸಂಬಂಧಿಸಿದ ವೆಚ್ಚಗಳ ಬಗ್ಗೆ ಕಳವಳಗೊಂಡಿವೆ. ಆಸ್ಪತ್ರೆಗಳು ಆರಂಭದಲ್ಲಿ ತಮ್ಮ ಸಿಬ್ಬಂದಿಗೆ ತರಬೇತಿ ನೀಡಲು ಮತ್ತು HMIS application ಅನ್ನು ಬಳಸಲು ಅನುವು ಮಾಡಿಕೊಡಲು ಸಮಯವನ್ನು ಹೂಡಿಕೆ ಮಾಡಬೇಕಾಗುತ್ತದೆ.
ಕಾಲಾನಂತರದಲ್ಲಿ HMIS ಬಳಕೆಯು QR code ಮೂಲಕ ಸುಲಭ ನೋಂದಣಿಯನ್ನು ಸಕ್ರಿಯಗೊಳಿಸುತ್ತದೆ, ರೋಗಿಗಳಿಗೆ ಕಾಯುವ ಸಮಯವನ್ನು ಕಡಿಮೆ ಮಾಡುತ್ತದೆ, ಆಸ್ಪತ್ರೆಗಳಿಗೆ ಕಾಗದಪತ್ರಗಳನ್ನು ಕಡಿಮೆ ಮಾಡುತ್ತದೆ, ವಿಭಾಗಗಳು ಮತ್ತು ಲ್ಯಾಬ್ಗಳ ನಡುವೆ ರಿಪೋರ್ಟ್ಗಳು ಅಥವಾ ಸ್ಕ್ಯಾನ್ಗಳ.